ಸೊಸೆಯಾದ ಶಶಿರೇಖಾ ಮೇಲೆ ಅತ್ತೆಯಾದ ಭೂದೇವಿ ಕಿರ್ಚ್ತಾ ಇದ್ಲು. ಶಶಿರೇಖನ ಶಬ್ದಕ್ಕೆ ಆ ಮನೆ ಮಾತ್ರ ಅಲ್ಲದೆ, ಆ ಬೀದಿ ಮಾತ್ರ ಅಲ್ಲದೆ ಆ ಗ್ರಾಮನೇ ನಡುಗ್ತಾ ಇತ್ತು. ಊರಿನ ಜನರೆಲ್ಲ ಇವಳು ಶಬ್ದ ಆರಂಭ ಮಾಡ್ಬಿಟ್ಲು, ಇನ್ನು ನಮ್ಗೆ ತಲೆನೋವು ಅಂತ ಕಿವಿ ಮುಚ್ಕೊಳ್ತಾ ಇದ್ರು. ಭೂದೇವಿಯ ಗಂಡ ಶಂಕರ್ರಾವ್ ಹಾಗೇನೆ ಮಗ ಅಮರ್ ತನ್ನ ತಾಯಿಯನ್ನು ನೋಡಿ ಗುಸುಗುಸು ಅಂತ ಏನೋ ಮಾತಾಡ್ಕೊಳ್ತಾ ಇದ್ರು. ಅಪ್ಪ ಅಮರ್, ಸೊಸೆಯನ್ನು ಬಚಾವ್ ಮಾಡುವ ಕೆಲ್ಸ ಮಾಡೋ. ಅಯ್ಯೋ ಅಪ್ಪ, ನನ್ನಿಂದ ಆಗಲ್ಲ, ನೀವೇ ಮಾಡ್ಬೇಕು. ನಾನು ಮಗನಾದ ಕಾರಣ ಮಧ್ಯದಲ್ಲಿ ಹೋದ್ರೆ ಅಮ್ಮ ಹೊಡೆದ್ರೂ ಹೊಡಿಬೋದು. ಆದ್ರೆ ನೀವು ಗಂಡನಲ್ವಾ, ಸೊಸೆಯ ಮುಂದೆ ಮಗನ ಮುಂದೆ ಏನು ಮಾತನಾಡಬಾರ್ದು ಅಂತ ಅಮ್ಮ ನಿಮ್ಮನ್ನು ಏನೂ ಹೇಳೋದಿಲ್ಲ. ಶಶಿರೇಖನ ಅಮ್ಮ ಬೈತಾನೇ ಇದ್ದಾರೆ, ನೀವೇ ಏನಾದ್ರೂ ಮಾಡಿಯಪ್ಪ. ಸ್ವಲ್ಪ ಇರಪ್ಪ, ಧೈರ್ಯಕ್ಕೋಸ್ಕರ ಆಂಜನೇಯ ಸ್ವಾಮಿನ ಬೇಡಿಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ಯಾಪ್ ಸಿಕ್ಲಿ ಮಧ್ಯದಲ್ಲಿ ಹೋಗಿ ಮಾತಾಡ್ತೀನಿ. ಆಗ ನಿಮ್ಮ ಅಮ್ಮನ ದೃಷ್ಟಿ ನನ್ನ ಮೇಲೆ ಬೀಳುತ್ತೆ, ನನಗೆ ಬೈತಾಳೆ, ಸೊಸೆ ಸೇವ್ ಆಗ್ತಾಳೆ. ಸರಿಯಪ್ಪ, ಆಲ್ the best. ಹೀಗೆ ಮಾತಾಡ್ತಾ ಇದ್ರು. ಭೂದೇವಿ ಮಾತಿಗೆ ವಿರಾಮ ಕೊಡದೆ ಶಶಿರೇಖಾನ ಬೈತಾನೇ ಇದ್ಲು. ನಿನಗೆ ಎಷ್ಟು ಹೇಳಿದ್ರು ಹೇಗೆ ಹೇಳಿದ್ರು ಅಡಿಗೆ ಮಾಡ್ಲಿಕ್ಕೆ ಬರಲ್ಲ. ನಿನಗೆ ನನ್ನ ಮಾತು ಅಂದ್ರೆ ಸ್ವಲ್ಪ ಕೂಡ ಬೆಲೆನೇ ಇಲ್ವಾ? ನನಗೆ BP sugar ಜಾಸ್ತಿಯಾಗಿ ಮಾತಾಡಿ ಮಾತಾಡಿ ಒಂದೇ ಸಲ ಈ ಅತ್ತೆ ಸತ್ತೋಗ್ಬೇಕು ಅಂದ್ಕೊಂಡಿದ್ದೀಯಾ? ಹೀಗೆ ಭೂದೇವಿ ಹೇಳಿದಾಗ ಶಂಕರ್ರಾವ್ ಮಾತಿನ ಮಧ್ಯದಲ್ಲಿ ಸ್ವಲ್ಪ ತಮಾಷೆನಿಂದ ಹೀಗೆ ಹೇಳಿದ. ಅಂತಹ ಅದೃಷ್ಟ ಇಷ್ಟು ಬೇಗ ಬರದಿಲ್ಲ ಅಂದ್ಕೊಂಡಿದ್ದೀನಿ. ಹಾಗೆ ಹೇಳಿದಾಗ ಭೂದೇವಿ ಕೋಪದಿಂದ ನೋಡುತ್ತಾ, ನಾನು ತುಂಬಾ ಬುದ್ಧಿವಂತೆ, ನನ್ನತ್ರ ಸಾವು ಬರ್ಲಿಕ್ಕೆ ಭಯಪಡಬೇಕು. ಗಂಡನಾಗಿ ನಾನೇ ನಿನ್ನ ಹತ್ತಿರ ಬರ್ಲಿಕ್ಕೆ ಭಯಪಡ್ತಿದ್ದೀನಿ. ಹಾಗಿರುವಾಗ ಸಾವಿಗೆ ಭಯ ಇರದಿಲ್ವ ಭೂದೇವಿ? ಹೀಗೆ ಶಂಕರ್ರಾವ್ ಹೇಳಿದಾಗ ಕೋಪದಿಂದ ಭೂದೇವಿ ಕೈಯನ್ನು ಜೋಡಿಸಿ, ಅಯ್ಯ ಶಂಕರ್ರಾವ್ ಅವರೇ, ನನ್ ಜೊತೆ ಸ್ವಲ್ಪೊತ್ತು ಮಾತನಾಡದೇ ಇರ್ತೀರಾ? ನಾನು ತುಂಬಾ ಸಲ ಹೇಳಿದ್ದೀನಿ ನಿಮ್ಗೆ, ಸೊಸೆ ಜೊತೆ ನಾನು ತುಂಬಾ ಪ್ರೀತಿಯಿಂದ ಮಾತಾಡುವಾಗ ನೀವು ಮಾತಿನ ಮಧ್ಯೆ ಬಂದು ತಮಾಷೆ ರೀತಿ ಮಾತಾಡ್ಬೇಡಿ ಅಂತ. ಆದ್ರೆ ನಿಮ್ಗೆ ಸ್ವಲ್ಪ ಕೂಡ ಅರ್ಥ ಆಗಲ್ಲ. ಏನು ಹೇಳ್ತಾ ಇದ್ದೀಯ ನೀನು? ಸೊಸೆ ಜೊತೆ ನೀನು ಪ್ರೀತಿಯಿಂದ ಮಾತಾಡ್ತೀಯಾ? ಸೊಸೆ ಮೇಲೆ ಅತ್ತೆ ಪ್ರೀತಿ ಹೀಗೇನೇ ಇರೋದು. ನಿಮ್ಮಂತ ಗಂಡಸ್ರಿಗೆ ಅದು ಅರ್ಥ ಆಗಲ್ಲ. ಕನಿಷ್ಠ ನೀವು ಅರ್ಥ ಕೂಡ ಮಾಡ್ಕೊಳ್ಳೋದಿಲ್ಲ. ಮನೆಗೆ ಬಂದ ಸೊಸೆ ಮಗಳ ಸಮಾನ. ನನ್ನ ನಂತರ ಈ ಮನೆನ ನೋಡ್ಕೊಳ್ಬೇಕಾದವಳು ಅವಳೇ ತಾನೇ. ಈ ಮನೇಲಿರೋರ ಆರೋಗ್ಯದ ಬಗ್ಗೆ ಅವಳಿಗೂ ಕೂಡ ಎಚ್ಚರ ಇರ್ಬೇಕಲ್ವಾ? ಅವಳ ಬಳಿ ಕೂಡ ನಿಮ್ಮ ಬಳಿ ಕೂಡ ನಾನು ಅದ್ನನ್ನೇ ಆಲೋಚನೆ ಮಾಡೋದು. ಆದ್ರೆ ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಎಲ್ಲ ನನ್ ಕರ್ಮ. ಯಾವ ಕರ್ಮ ಭೂದೇವಿ? ದೊಡ್ಡ ಕರ್ಮನ ಚಿಕ್ಕ ಕರ್ಮನ?
ಆ ನನ್ನ ಕರ್ಮನೇ. ಇಷ್ಟೇ ಸಾಕ, ಇನ್ನೇನಾದ್ರೂ ಹೇಳ್ಬೇಕಾ? ನೀವು ಈ ರೀತಿ ದುರಂಕಾರದಿಂದ ಮಾತಾಡ್ದಾಗನೇ ನನಗೆ ಮೈ ಮೇಲೆ ಹಾವು ಹೋದಂಗಾಗೋದು. ಹರೇ, ಆಶ್ಚರ್ಯವಾಗಿದೆ, ಒಂದು ಹಾವಿನ ಮೇಲೆ ಇನ್ನೊಂದು ಹಾವು ಹೋಗುತ್ತಾ? ಅದೇಗೆ ಸಾಧ್ಯ ಭೂದೇವಿ? ನೀವು ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತ ಅರ್ಥ ಮಾಡ್ಕೊಳಕ್ಕಾಗದಷ್ಟು ಬುದ್ಧಿ ಇಲ್ದವಳಲ್ಲ ಕಣ್ರಿ ನಾನು. ಹೀಗೆ ಗಂಡನಿಗೆ ಹೇಳಿ ತಕ್ಷಣ ಸೊಸೆಯಾದ ಶಶಿರೇಖವನ್ನು ನೋಡಿ, ನೀನು ಮನಸ್ಸಿಟ್ಟು ಅಡಿಗೆ ಮಾಡಲು ಕಲಿಬೇಕು, ಆ ಅಡಿಗೆನ ನಾನು ತಿನ್ಬೇಕು, ಅದುವರೆಗೂ ನಾನು ನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ, ನಿನ್ ಜೊತೆನೇ ಇರ್ತೀನಿ. ಎಲ್ಲೂ ಹೋಗದೆ ಸೊಸೆ ಜೊತೆನೇ ಒಂದೇ ಕಡೆ ತಿರುಗ್ತಾ ಇದ್ರೆ ಟ್ರಾಫಿಕ್ ಜಾಮ್ ಆಗಿ ಆಮೇಲೆ ಆರೋಗ್ಯಕ್ಕೆ ಕಷ್ಟ ಆಗುತ್ತೆ ಭೂದೇವಿ. ಮಹಾನುಭಾವ, ನಿಮ್ಮ ಬಾಯಿಗೆ ಬೀಗ ಹಾಕಿ. ಅದು ಹೇಗೆ ಅಂತ ನೀನೇ ತೋರ್ಸ್ಕೊಡು ಭೂದೇವಿ. ಹೀಗೆ ಅತ್ತೆ ಮಾಮ ಶಂಕರ್ರಾವ್ ಮತ್ತು ಭೂದೇವಿ ಮಾತಾಡ್ತಾ ಇರುವಾಗ ಎಲ್ಲರಿಗೂ ಭೂದೇವಿಯ ಮಾತೆ ಕೇಳ್ತಾ ಇತ್ತು. ಆದ್ರೆ ಸೊಸೆಗೆ ಮಾತ್ರ ಅತ್ತೆಯ ಪ್ರೀತಿ ಮಾತ್ರ ಕಾಣ್ತಾ ಇತ್ತು. ಅತ್ತೆ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಶಶಿರೇಖನಿಗೆ ಪೂರ್ತಿಯಾಗಿ ಅರ್ಥವಾಯಿತು. ಮಾವ, ಅತ್ತೆನ ಏನು ಹೇಳ್ಬೇಡಿ, ನೀವು ಅವರು ಅಲ್ಲಿ ಕೂತ್ಕೊಳ್ಳಿ, ನಾನು ಅತ್ತೆ ಹೋಗಿ ಅಡಿಗೆ ಮಾಡ್ತೀವಿ, ಬನ್ನಿ ಅತ್ತೆ. ಸೊಸೆಯ ಈ ಮಾತನ್ನು ಕೇಳಿ ಶಂಕರ್ರಾವ್ ಮತ್ತು ಅಮರ್ ತುಂಬಾನೇ ಆಶ್ಚರ್ಯಪಟ್ರು. ಅತ್ತೆ ಸೊಸೆ ಕಿಚನಿಗೆ ಬಂದ್ರು. ಸಾರಿ ಅತ್ತೆ, ಇಷ್ಟು ದಿನ ನಾನು ಮನ್ಸಿಟ್ಟು ಅಡಿಗೆ ಮಾಡಿಲ್ಲ, ಅದ್ರಿಂದನೇ ಅಡಿಗೆನ ಕಲ್ತಿಲ್ಲ. ಇನ್ನು ಮನ್ಸಿಟ್ಟು ಕಲ್ತು ಅಡಿಗೆ ಮಾಡ್ತೀನಿ. ಅತ್ತೆಯ ಪ್ರೀತಿ ಸೊಸೆ ಮೇಲೆ ಯಾಕೆ ಹೀಗೆ ಇರೋದು ಅಂತ ನಂಗೆ ಅರ್ಥ ಆಯ್ತತ್ತೆ. ತುಂಬಾ ಸಂತೋಷ ಕಣಮ್ಮ. ಹೀಗೆ ಅಂದಿನಿಂದ ಸೊಸೆಗೆ ಅಡುಗೆಯನ್ನು ಕಲ್ಸಿಕೊಟ್ಲು ಅತ್ತೆಯಾದ ಭೂದೇವಿ. ಹೀಗೆ ದಿನಗಳು ಕಳೆದಂತೆ ಸೊಸೆಯಾದ ಶಶಿರೇಖಾ ಅಡಿಗೆ ಮಾಡಲು ಕಲ್ತ್ಲು. ಅತ್ತೆಯ ಪ್ರೀತಿ ಅಭಿಮಾನವನ್ನು ಸ್ವಂತ ಮಾಡಿಕೊಂಡ್ಲು. ಮಳೆಕಾಲ ಆರಂಭವಾಯಿತು. ಮಳೆ ಬಂದು ನೀರೆಲ್ಲ ತುಂಬಿ ಹೋಯಿತು. ಊರೊಳಗೆಲ್ಲ ನೀರು ಬಂದು ಜನರು ಆ ಕಡೆ ಈ ಕಡೆ ಹೋಗಲು ಸಾಧ್ಯವಾಗಲಿಲ್ಲ. ಅದರಿಂದ ಕೆಲ್ಸಕ್ಕೆ ಹೋಗಕ್ಕಾಗದೆ ಮನೆಯಲ್ಲಿ ಕಷ್ಟವಾಯಿತು. ಅಮರ್ ಮಾಡಿ ಮೇಲೆ ಕೂತ್ಕೊಂಡು ಗಾಢವಾಗಿ ಏನೋ ಆಲೋಚನೆ ಮಾಡ್ತಾ ಇದ್ದ. ಆ ಸಮಯದಲ್ಲಿ ಶಶಿರೇಖಾ ಬಿಸಿ ಬಿಸಿಯಾದ ಪಕೋಡವನ್ನು ಮಾಡಿ ತಂದ್ಲು. ಈ ಪಕೋಡ ತಿನ್ರಿ. ಪಕೋಡನಾ? ಹೌದು ರೀ, ನಾನು ಮಾಡಿದ ಪಕೋಡ, ತಿಂದು ನೋಡಿ. ಅಪ್ಪ ಅಮ್ಮನಿಗೆ ಕೊಟ್ಟ? ಮೊದ್ಲು ಅವರಿಗೆ ಕೊಟ್ಟು ಆನಂತರ ನಿಮಗೆ ತಂದಿರೋದು. ಬನ್ರಿ, ತಗೊಂಡ್ ತಿನ್ನಿ. ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿಯಾಗಿದೆ ಅಂತ ಹೇಳಿದೆ ಅಲ್ವಾ ಸಸಿ, ಮತ್ತೆ ಇವಾಗ ಪಕೋಡ ಮಾಡ್ಲಿಕ್ಕೆ ಎಲ್ಲಿಂದ ನಿನಗೆ ವಸ್ತುಗಳು ಹೇಗೆ ಬಂತು? ನಾನು ಸ್ಟೋರ್ ರೂಮಿಗೆ ಹೋಗಿದ್ದೆ ರೀ. ಅಲ್ಲಿ ಒಂದು ಡಬ್ಬಿಯಲ್ಲಿ ಸ್ವಲ್ಪ ಎಣ್ಣೆ, ಮೈದಾ, ಕಡ್ಲೆ ಹುಡಿ ಎಲ್ಲ ಇತ್ತು ರೀ. ಅದನ್ನ ಇಟ್ಟೆ ಇವಾಗ ನಾನು ಪಕೋಡ ಮಾಡಿದ್ದು. ಬನ್ರಿ, ತಿನ್ನಿ ನೀವು. ಸರಿ, ಇಲ್ಲಿ ಕೂತ್ಕೋ ಸಸಿ. ಹಾಗೆ ಹೇಳಿ ಗಂಡ ಹೆಂಡತಿ ಇಬ್ರು ಪ್ರೀತಿಯಿಂದ ಪಕೋಡ ತಿನ್ನುತ್ತಾ ಪ್ರೇಮದಿಂದ ಮಾತಾಡ್ತಾ ಇದ್ರು. ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು ರೀ. ಹೇಳು ಶಶಿ, ಏನ್ ಮಾತಾಡ್ಬೇಕು?
ಹೇಗೋ ಮಳೆಕಾಲ ಆರಂಭ ಆಗಿದೆ, ಮಳೆ ಕೂಡ ಬರ್ತಾನೇ ಇದೆ. ಮಳೆ ಬರೋದ್ರಿಂದ ಕೆಲಸ ಮಾತ್ರ ಇಲ್ವೇ ಇಲ್ಲ. ಅದಕ್ಕೇನೆ ನಮ್ಮ ಊರಲ್ಲಿ ಪಕೋಡ ಸೆಂಟರ್ನ ಓಪನ್ ಮಾಡೋಣ ಅಂತ ಇದ್ದೀನಿ, ಏನ್ ಹೇಳ್ತೀರಾ? ನೀನು ಇಷ್ಟು ಒಳ್ಳೆ ಮಾತು ಹೇಳುವಾಗ ಯಾರು ಬೇಡ ಅಂತ ಹೇಳ್ತಾರೆ ಸಸಿ. ತಂದೆ ತಾಯಿನ ಒಂದ್ಸಲ ಕೇಳು, ಅವರ ಅಭಿಪ್ರಾಯವನ್ನು ಕೂಡ ಕೇಳ್ಕೊ. ಸರಿ ರೀ, ಇವಾಗ್ಲೇ ಹೋಗಿ ಕೇಳ್ಕೊತೀನಿ. ಹಾಗೆ ಹೇಳಿ ಶಶಿ ಪಕೋಡ ತಿಂತಾ ಇರುವ ತನ್ನ ಅತ್ತೆ ಮಾವನನ್ನು ನೋಡಲು ಅಲ್ಲಿಗೆ ಬಂದ್ಲು. ಬಾಮ್ಮ ಸೊಸೆ, ಪಕೋಡ ಚೆನ್ನಾಗಿ ಮಾಡಿದೀಯಾ, ನನ್ನ ಹೆಸರನ್ನ ಉಳಿಸಿದೀಯ ಕಣಮ್ಮ. ತುಂಬಾ ಸಂತೋಷ ಅತ್ತೆ. ಸೊಸೆಯಮ್ಮ, ನನ್ನ ಹೆಂಡತಿಗಿಂತ ನೀನೇ ಚೆನ್ನಾಗಿ ಪಕೋಡ ಮಾಡಿದೀಯಾ. ತುಂಬಾ thanks ಮಾವ. ಮಗ ಪಕೋಡ ತಿನ್ನಮ್ಮ. ಏನ್ ಭೂದೇವಿ, ನೀನು ತಾಯಿ ಅಂತ ಪ್ರೂಫ್ ಮಾಡ್ತಾ ಇದ್ದೀಯಾ? ಎದುರಲ್ಲಿ ಸೊಸೆ ನಿಂತಿದ್ದಾಳೆ, ಅವಳನ್ನ ತಿಂದ ಅಂತ ಒಂದ್ ಮಾತು ಕೂಡ ಕೇಳಲಿಲ್ಲ, ಮಗನ ಕೇಳ್ತಿದ್ದೀಯಾ? ನೀನು ಪಕೋಡ ತಿಂದಿಯಮ್ಮ? ಆ ಮಾವ, ನಾನ್ ತಿಂದೆ, ಅವ್ರಿವಾಗ ತಿಂತಾ ಇದ್ದಾರೆ. ನಾನ್ ನಿಮ್ ಜೊತೆ ಪಕೋಡ ವ್ಯಾಪಾರ ಮಾಡ್ತೀನಿ ಅಂತ ಕೇಳ್ಕೊಂಡೋಗೋಣ ಅಂತಾನೆ ಬಂದಿದ್ದು. ಪಕೋಡ ವ್ಯಾಪಾರ ಮಾಡ್ತೀಯಾ? ಹೌದು ಅತ್ತೆ, ಇದು ಮಳೆಕಾಲ ಅಲ್ವಾ, ಯಾವ್ದಾದ್ರೂ ಒಂದ್ ಜಾಗದಲ್ಲಿ ಯಾರಾದ್ರೂ ತಿಂಡಿಗೋಸ್ಕರ ಕಾಯ್ತಾನೇ ಇರ್ತಾರೆ, ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಅಂಥವರಿಗೋಸ್ಕರ ನಾನು ಪಕೋಡ ಮಾರ್ತೀನಿ. ಏನ್ ಹೇಳ್ತೀರಾ ಅತ್ತೆ, ನಾನು ತಗೊಂಡಿರೋ ನಿರ್ಧಾರ ಸರಿನಾ? ನೀನೀಗೆ ನಮ್ಮ ಕುಟುಂಬಕ್ಕೋಸ್ಕರ ಇಷ್ಟೊಂದು ಒಳ್ಳೆ ನಿರ್ಧಾರ ತಗೊಂಡಾಗ ನಾನು ಹೇಗಮ್ಮ ಬೇಡ ಅಂತ ಹೇಳ್ತೀನಿ? ನೀನು ತುಂಬಾ ಬದ್ಲಾಗಿದೀಯಮ್ಮ. ಅತ್ತೆ, ಪ್ರತಿಯೊಂದು ಅತ್ತೆ ಕೂಡ ತನ್ನ ಸಮಯದ ನಂತರ ತನ್ನ ಸೊಸೆನೇ ಈ ಮನೆನ ನೋಡ್ಕೋಬೇಕು ಅಂತ ಆಸೆ ಪಟ್ಟಿರ್ತಾರೆ. ನೀವು ಕೂಡ ಅದನ್ನೇ ಯೋಚನೆ ಮಾಡಿದೀರಾ? ಮಾವನ್ಗೂ ಅವ್ರಿಗೂ ಹೊರಗಿನ ಫುಡ್ಡು ಇಷ್ಟನೇ ಆಗಲ್ಲ. ನನಗೆ ಗೊತ್ತು ಅತ್ತೆ, ಅದ್ರಿಂದನೇ ನಾನು ಅಡಿಗೆ ಮಾಡ್ಲಿಕ್ಕೆ ಕಲ್ತ್ಕೊಂಡೆ. ಇವಾಗ ನಾನು ಪಕೋಡ ವ್ಯಾಪಾರ ಮಾಡ್ಬೇಕು ಅಂತ ಇದ್ದೀನಿ. ನಮ್ಮ ಆಶೀರ್ವಾದ ನಿನ್ಗೆ ಯಾವಾಗ್ಲೂ ಇರುತ್ತೆ ಅಮ್ಮ. ಹಾಗೆ ಹೇಳಿದಾಗ ಸಸಿರೇಖಾ ಸಂತೋಷ ಪಡುತ್ತಾ ಮರುದಿನದಿಂದ ಆ ಊರಲ್ಲಿ ಒಂದು ಒಳ್ಳೆ ಸ್ಥಳವನ್ನು ನೋಡಿ ಪಕೋಡ ವ್ಯಾಪಾರವನ್ನು ಆರಂಭಿಸಿದ್ಲು. ದಿನಗಳು ಕಳೆದಂತೆ ಶಶಿಯ ಪಕೋಡ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆದು ಒಳ್ಳೆ ಲಾಭವನ್ನು ಕೂಡ ಶಶಿ ನೋಡಿದ್ಲು. ಸ್ವಲ್ಪ ದಿನಗಳ ನಂತರ ಸ್ವಲ್ಪ ಹಣ ಮತ್ತು ಅತ್ತೆ ಮಾವನ ಕರ್ಕೊಂಡು ಶಶಿ ಪೋಸ್ಟ್ ಆಫೀಸಿಗೆ ಹೋದ್ಲು. ಹೇಳಿ, ಇವರು ನನ್ನ ಅತ್ತೆ ಮಾವ, ಇವ್ರ ಹೆಸರಲ್ಲಿ ಹಣ ಡೆಪಾಸಿಟ್ ಮಾಡ್ಬೇಕು ಅಂತ ಬಂದಿದ್ದೀನಿ. ಇವರಿಗೆ ಪೆನ್ಷನ್ ರೂಪದಲ್ಲಿ ಬರುವ ಯಾವ್ದಾದ್ರೂ ಸ್ಕೀಮ್ ಇದ್ರೆ ಹೇಳ್ತೀರಾ? ಹಾಗೆ ಕೇಳಿದಾಗ ಆ ಕ್ಲರ್ಕ್ ಎಲ್ಲ ವಿವರವಾಗಿ ಅವಳಿಗೆ ಹೇಳಿದ. ಶಶಿರೇಖಾ ತನ್ನ ಅತ್ತೆ ಮಾವನ ಮೇಲೆ ಸ್ವಲ್ಪ ಹಣವನ್ನು ಡೆಪಾಸಿಟ್ ಮಾಡಿದ್ಲು. ಅದನ್ನ ನೋಡಿ ಅವರು ಸಂತೋಷಪಟ್ರು. ಇದೆಲ್ಲ ಯಾಕಮ್ಮ?
ಇದೆಲ್ಲ ನನ್ನ ಕರ್ತವ್ಯ ಅತ್ತೆ, ಹಾಗೇನೆ ಇದರಲ್ಲಿ ಸ್ವಲ್ಪ ಸ್ವಾರ್ಥ ಕೂಡ ಇದೆ. ಅದೇ ನಮ್ಮ ಸ್ವಾರ್ಥ. ನೀನು ಸ್ವಾರ್ಥ ಪಡ್ತೀಯ, ನಾನ್ ನಂಬಲ್ಲ. ನಂಬೇಕತ್ತೆ. ನನಗೆ ಗೊತ್ತು ಕಣಮ್ಮ, ನೀನು ನಮ್ಮನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳುವ ಹಾಗೆ ನಿನ್ನ ಮನೆಯಲ್ಲಿ ನಿನ್ನ ತಂದೆ ತಾಯಿನ ನಿನ್ನ ಅತ್ತಿಗೆ ಕೂಡ ಚೆನ್ನಾಗಿ ನೋಡ್ಕೋಬೇಕು ಅಂತ ತಾನೇ? ಹೌದು ಮಾವಯ್ಯ. ಚಿಂತೆ ಮಾಡ್ಬೇಡಮ್ಮ, ನಿನ್ನಂತ ಒಳ್ಳೆ ಮನಸ್ಸು ಇರುವವಳಿಗೆ ಒಳ್ಳೆಯದೇ ಆಗುತ್ತೆ. ನಿನ್ನ ಅತ್ತಿಗೆಯಲ್ಲಿ ಬದಲಾವಣೆ ಖಂಡಿತ ಬರುತ್ತೆ. ನಿಮ್ಮ ತಂದೆ ತಾಯಿಯ ಬೆಲೆ ಗೊತ್ತಾಗಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳೆ. ಶಶಿರೇಖಾನ ಸಮಾಧಾನ ಪಡಿಸಿದ್ರು. ಶಶಿರೇಖಾ ಸಂತೋಷ ಪಡುತ್ತಾ, ನಿಮ್ಮಂತ ದೊಡ್ಡವರ ಒಳ್ಳೆಯ ಬೇಡಿಕೆ ನೆರವೇರ್ಬೇಕು ಅಂತ ನಾನು ದೇವರ ಜೊತೆ ಬೇಡ್ಕೋತೀನಿ ಅತ್ತೆ. ಹಾಗೆ ಹೇಳಿ ತನ್ನ ಅತ್ತೆ ಮಾವನ ಕರ್ಕೊಂಡ್ ಮನೆಗೆ ಬಂದ್ಲು. ಹೀಗೆ ಶಶಿರೇಖಾ ಮಳೆಕಾಲದಲ್ಲಿ ಪಕೋಡ ವ್ಯಾಪಾರ ಮಾಡಿಕೊಂಡು ತನ್ನ ಕುಟುಂಬವನ್ನು ನೋಡಿಕೊಳ್ತಾ ಇದ್ಲು. ಅರೆ ಸಾಹಿಲ್, ಏನೋ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಎಲ್ಲಿಗೋ ಹೋಗ್ತಿದ್ದೀಯಾ? ಸಾಹಿಲ್ ಅವನ ಹೆಂಡತಿ ಮಕ್ಕಳ ಜೊತೆ ಸೇರಿ ಬಸ್ಸಿಗೋಸ್ಕರ ಕಾಯ್ತಾ ಇದ್ದ. ಏನಿಲ್ಲ ವೀರಣ್ಣ, ನಾನು ನನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಅರೆ, ಇವಾಗ ಪಟ್ಟಣಕ್ಕೆ ಹೋಗಿ ಏನೋ ಮಾಡ್ತೀಯಾ? ಇವಾಗ ಮಳೆ ಬರುವಂತಹ ಸಮಯ. ಈ ಸಮಯದಲ್ಲಿ ಇಲ್ಲೇ ಇದ್ದು ವ್ಯವಸಾಯ ಮಾಡದೆ ಪಟ್ಟಣಕ್ಕೆ ಯಾಕೆ ಹೋಗ್ತೀಯಾ? ಏನು ಮಳೆ ಬರುತ್ತಾ? ಎಲ್ಲಾದ್ರೂ ಮಳೆ ಬರುವ ಸೂಚನೆ ಕಾಣ್ತಾ ಇದೆಯಾ ವೀರಣ್ಣ? ಅದೇನೋ ನಿನ್ ಮಾತ್ ಕೇಳ್ಬೇಕಾದ್ರೆ ಈ ಊರ್ನ ಬಿಟ್ಬಿಟ್ಟು ಪಟ್ಟಣಕ್ಕೆ ಹೋಗುವ ರೀತಿ ಅನ್ಸ್ತಾ ಇದೆ. ಏನ್ ವಿಷಯ? ಹೌದು ವೀರಣ್ಣ, ನೀವು ಆಲೋಚನೆ ಮಾಡಿದ್ದು ನಿಜಾನೇ. ನಾನು ವ್ಯವಸಾಯ ಮಾಡೋದಿಲ್ಲ, ನಾನು ಪಟ್ಟಣಕ್ಕೆ ಹೋಗ್ತೀನಿ. ಅದೇನೋ ಸಾಯಿಲು ಹಾಗೆ ಹೇಳ್ತಾ ಇದ್ದೀಯಾ? ನೀನ್ ವ್ಯವಸಾಯ ಮಾಡದೆ ಯಾಕೆ ಇವಾಗ ಪಟ್ಟಣಕ್ಕೆ ಹೋಗ್ತೀಯಾ? ಇವಾಗ ಏನಾಯ್ತು ಅಂತ ಕೇಳ್ತಿದ್ದೀರಾ? ಬಿಸಿಲು ಕಾಲ ಹೋಗಿ ತುಂಬಾ ದಿನ ಆಯ್ತು, ಆದ್ರೂ ಒಂದು ಮಳೆ ಹನಿ ಕೂಡ ಆಗ್ತಾ ಇಲ್ಲ. ಅರೆ, ಸಮಯಕ್ಕೆ ಸರಿಯಾಗಿ ಮಳೆ ಬರುತ್ತೆ, ಕಾಲಕ್ಕೆ ತಕ್ಕಂಗೆ ಎಲ್ಲ ಬದಲಾಗುತ್ತೆ ಕಣೋ. ಅದೆಲ್ಲ ನನ್ಗೆ ಗೊತ್ತು, ಆದ್ರೆ ವ್ಯವಸಾಯ ಮಾಡಿದ್ರೆ 1 ರೂಪಾಯಿ ಕೂಡ ಉಳಿತಾ ಇಲ್ಲ, ಅದಕ್ಕೇನೆ ಹೋಗ್ತಾ ಇದ್ದೀನಿ. ವೀರಯ್ಯ ಸಾಹಿಲ್ ಜೊತೆ ಎಷ್ಟೇ ಬೇಡಿಕೊಂಡ್ರೂ ಸಾಹಿಲ್ ಮಾತ್ರ ವೀರಯ್ಯನ ಮಾತನ್ನು ಕೇಳದೆ ಬಸ್ಸತ್ತಿ ಪಟ್ಟಣಕ್ಕೆ ಹೋದ. ವೀರಯ್ಯ ತುಂಬಾನೇ ಚಿಂತೆ ಮಾಡ್ಕೊಂಡು ಮನೆಗೆ ಬಂದ್ರು. ಮನೆಯ ಬಾಗಿಲಲ್ಲಿ ಅವರ ಸೊಸೆಯಾದ ಪದ್ಮ ಅವರಿಗೋಸ್ಕರ ಕಾಯ್ತಾ ಇದ್ಲು. ಅವಳು ವೀರಯ್ಯನನ್ನು ನೋಡಿ, ಮಾವ, ನಿಮಗೋಸ್ಕರ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೀವಿ, ಬನ್ನಿ ಮಾವ, ಎಲ್ಲರೂ ಸೇರಿ ಊಟ ಮಾಡೋಣ. ನನಗೆ ಹಸಿವಾಗ್ತಿಲ್ಲಮ್ಮ, ನೀವು ಹೋಗಿ ಊಟ ಮಾಡಿ. ಹಾಗೆ ಹೇಳಿ ವೀರಯ್ಯ ಮನೆಯ ಜಗಲಿ ಮೇಲೆ ಮಲ್ಕೊಂಡ. ಅವರನ್ನು ನೋಡಿ ಪದ್ಮ, ಮಾವ, ಏನಾಯ್ತು ಮಾವ? ನೀವ್ಯಾಕೆ ಅಷ್ಟೊಂದು ಚಿಂತೆ ಮಾಡ್ಕೊಂಡ್ ಮಲಗಿದೀರಾ? ಏನೂ ಇಲ್ಲ ಕಣಮ್ಮ, ಈ ಊರಲ್ಲಿ ವ್ಯವಸಾಯ ಸತ್ತೋಗ್ತಾ ಇದೆ. ಹೀಗೆ ಸಾಹಿಲ್ಲು ವ್ಯವಸಾಯವನ್ನು ಬಿಟ್ಟು ಪಟ್ಟಣಕ್ಕೆ ಹೋದ ವಿಷಯವನ್ನು ಹೇಳಿದ. ಮಾವ, ಭೂಮಿನ ನಂಬಿ ಬದುಕದೇ ಇರೋರು ಪಟ್ಟಣಕ್ಕೆ ಹೋಗಿ ಮನುಷ್ಯರನ್ನ ನಂಬಿ ಬದುಕ್ತಾರಾ? ಈ ಭೂಮಿನ ಬಿಟ್ಟು ಹೋದವರೆಲ್ಲ ಮತ್ತೆ ಈ ಭೂಮಿನ ಹುಡುಕೊಂಡು ಬಂದೇ ಬರ್ತಾರೆ ನೋಡಿ. ನಿಜವಾಗ್ಲೂ ಬರ್ತಾರೆ ಅಂತೀಯ ಪದ್ಮ? ಈ ಪದ್ಮ ಹೇಳ್ತಿದ್ದೀನಲ್ವ ಮಾವಯ್ಯ, ಖಂಡಿತ ಬರ್ತಾರೆ. ಮೊದ್ಲು ಎದ್ದು ಬಂದು ನೀವು ಊಟ ಮಾಡಿ ಬನ್ನಿ ಮಾವ. ಪದ್ಮನ ಮಾತು ಕೇಳಿ ವೀರಯ್ಯನಿಗೆ ಸ್ವಲ್ಪ ಉತ್ಸಾಹ ಬಂತು. ಹೀಗೆ ಎಲ್ಲರೂ ಊಟ ಮಾಡಲು ಕುಳಿತುಕೊಂಡ್ರು. ಆಗ ವೀರಯ್ಯನ ಹೆಂಡತಿ ಕಮಲ ವೀರಯ್ಯನನ್ನು ನೋಡಿ, ಏನಯ್ಯ, ನಾನು ಊಟಕ್ಕೆ ಕರೆದ್ರೆ ಬಂದಿಲ್ಲ, ಸೊಸೆ ಕರೆದ ತಕ್ಷಣ ಬಂದ್ಬಿಟ್ರಿ? ನನ್ನ ಸೊಸೆ ಬಂಗಾರ ಕಣೆ. ಅಪ್ಪ, ನೀನು ಕೂಡ ಬಂಗಾರನೇ ಕಣಪ್ಪ. ಹೀಗೆ ಎಲ್ಲರೂ ಮಾತಾಡ್ಕೊಂಡು ಸಂತೋಷವಾಗಿ ನಿದ್ರೆ ಮಾಡಿದ್ರು. ಮರುದಿನ ಆಕಾಶದಲ್ಲಿ ಮೋಡಗಳು ಕೂಡಿದವು. ಮಾವ, ಆಕಾಶದಲ್ಲಿ ಮೋಡ ಬಂದಿದೆ ನೋಡಿದ್ರಾ? ಆ, ನೋಡ್ದೆ ಕಣಮ್ಮ, ಅದು ಬೆಳಿಗ್ಗಿಂದ ಹಾಗೇನೇ ಇದೆ. ಇವಾಗ ಯಾವಾಗ ನೋಡಿದ್ರು ಮೋಡ ಹೀಗೇನೇ ಇರುತ್ತೆ. ಆದ್ರೂ ಒಂದ್ ಹನಿ ಕೂಡ ಮಳೆ ಬರದೇ ಇಲ್ಲ. ನಂಬಿ ಮಾವ, ಇವತ್ ಮಳೆ ಬರುತ್ತೆ. ಹಾಗೆ ಹೇಳಿ ಪದ್ಮ ಮನೆಯೊಳಗೆ ಹೋದ್ಲು. ಹೀಗೆ ಆಕಾಶದಲ್ಲಿ ಜೋರಾಗಿ ಗುಡುಗು ಮಿಂಚು ಬಂದು ಮಳೆ ಕೂಡ ಜೋರು ಬಂತು. ವೀರಯ್ಯ ಆ ಮಳೆಯನ್ನು ನೋಡಿ ತುಂಬಾನೇ ಸಂತೋಷಪಟ್ಟ. ಪದ್ಮ, ನೋಡಿದೀಯಾ, ನೀನ್ ಹೇಳ್ದ ಹಾಗೆ ಮಳೆ ಬರ್ತಾ ಇದೆ. ಇನ್ನು ನಾವು ನಮ್ಮ ಭೂಮಿನ ಅಗ್ದು ಅದ್ರಲ್ಲಿ ಬಿತ್ತನೆ ಮಾಡಿ ಬೆಳೆ ಬೆಳಿಬೋದು. ಹೀಗೆ ವೀರಯ್ಯ ಸಣ್ಣ ಮಕ್ಕಳ ಹಾಗೆ ನೀರಿನಲ್ಲಿ ಕುಣಿತಾ ಇದ್ರು. ಅದನ್ನು ನೋಡಿ ಪದ್ಮ ನಗ್ತಾ ಇದ್ಲು. ಈರಯ್ಯ ಭೂಮಿಯನ್ನು ಅಗೆಯಲು ಕೆಲ್ಸದಾಳುಗಳನ್ನು ಕರೆಯಲು ಹೋದ್ರು. ಏನೋ ಗಿರಿ, ಭೂಮಿನ ಅಗಿಬೇಕು, ಬರ್ತೀಯಾ? ಈರಯ್ಯ, ಮೊದ್ಲು ನೀವು ಹಣ ಕೊಟ್ರೆ ಮಾತ್ರ ನಾನು ಭೂಮಿ ಅಗಿಯಕ್ಕೆ ಬರೋದು. ಇದೇನೋ ಇದು ಹೀಗೆ ಮಾತಾಡ್ತಿದ್ದೀಯಾ? ಫಸ್ಲು ಕೈಗೆ ಬಂದ ಮೇಲೆ ತಾನೇ ಹಣ ಕೊಡಕ್ಕಾಗೋದು. ಅದೆಲ್ಲ ಆಗೋದಿಲ್ಲ ಈರಯ್ಯ. ಮೊದ್ಲು ಎಲ್ಲರೂ ಬೆಳೆ ಆದ್ಮೇಲೆ ಫಸ್ಲು ಕೈಗೆ ಬಂದ್ಮೇಲೆ ಆಮೇಲೆ ಹಣ ಕೊಡ್ತೀನಿ ಅಂತ ಹೇಳಿ ಕೆಲ್ಸಕ್ಕೆ ಕರ್ಕೊಂಡೋಗ್ತೀರಾ. ಆಮೇಲೆ ಬೆಳೆ ಎಲ್ಲ ಬೆಳೆದ್ಮೇಲೆ ಮಳೆ ಜೋರಾಗಿ ಬರುತ್ತೆ, ಅದರಿಂದ ಎಲ್ಲನೂ ನಾಶ ಆಗುತ್ತೆ. ಆಮೇಲೆ ಕೇಳಿದ್ರೆ ಬೆಳೆ ಎಲ್ಲ ನಾಶ ಆಯ್ತು ಅಂತ ಹೇಳ್ತೀರಾ. ಆಮೇಲೆ ಮಾಡಿದ ಸಾಲವನ್ನು ತೀರ್ಸಕ್ಕಾಗಲ್ಲ ಅಂತ ವ್ಯವಸಾಯಿಗಳು ಹೋಗಿ ಸಾಯ್ತಾರೆ ಅಲ್ವಾ? ಹೀಗೆ ಗಿರಿ ಒಂದು ನಿಮಿಷ ಕೂಡ ಸುಮ್ಮನಿರದೆ ಎಲ್ಲ ಕಷ್ಟವನ್ನು ಹೇಳಿಕೊಂಡ. ನೀನು ಇಂಥ ಮಾತು ಮಾತಾಡಿದ್ಮೇಲೆ ನಿನ್ನ ಯಾರೋ ಕೆಲ್ಸಕ್ಕೆ ಕರೀತಾರೆ. ಹಾಗೆ ಹೇಳಿ ಈರಯ್ಯ ಇನ್ನೊಬ್ಬ ಕೆಲ್ಸದವನ್ನ ಹುಡ್ಕೊಂಡೋದ್ರು. ಹೀಗೆ ಎಲ್ಲ ಕೂಲಿಯಾಳುಗಳು ಮೊದ್ಲೇ ಹಣ ಕೇಳಿದ ಕಾರಣ ಏನು ಮಾಡಕ್ಕೆ ಸಾಧ್ಯವಾಗದೆ ಈರಯ್ಯ ಮನೆಗೆ ಹೋದ. ಈರಯ್ಯನ ನೋಡಿದ ಪದ್ಮ, ಮಾವ ಹೊಲಕ್ಕೋಗೋಣ?
ಹೊಲಕ್ಕೆ ಹೋಗಿ ನಾವೇನಮ್ಮ ಮಾಡೋದು? ಏನ್ ಮಾವ ಹಾಗೆ ಹೇಳ್ತಿದ್ದೀರಾ, ಏನಾಯ್ತು? ಹೀಗೆ ಪದ್ಮ ಕೇಳಿದಾಗ ವೀರಯ್ಯ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಹೀಗೆ ಕೂಲಿ ಆಳುಗಳು ಕೂಲಿನ ಮೊದ್ಲೇ ಕೇಳಿದ್ರೆ ರೈತರು ಎಲ್ಲಿಂದಮ್ಮ ಹಣ ತರ್ತಾರೆ? ಇವಾಗ ನಾವು ವ್ಯವಸಾಯ ಮಾಡಿದಂಗೇನೆ ಹಾಗೆ ಹೇಳಿ ಚಿಂತೆ ಮಾಡ್ತಿದ್ರು. ಹೀಗೆ ಪದ್ಮ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದಾಗ ಅವಳಿಗೊಂದು ಆಲೋಚನೆ ಬಂತು. ಮಾವ, ನನ್ ಜೊತೆ ಒಂದು ಆಲೋಚನೆ ಇದೆ. ಈ ಊರಲ್ಲಿರೋರೆಲ್ಲ ಒಗ್ಗಟ್ಟಿನಿಂದ ಒಟ್ಟಿಗೆ ಸೇರಿದ್ರೆ ಸಂತೋಷವಾಗಿ ವ್ಯವಸಾಯ ಮಾಡ್ಬೋದು. ಒಗ್ಗಟ್ಟಿನಿಂದ ಮಾಡ್ಬೋದು ಅಂದಾಗ ವೀರಯ್ಯನಿಗೆ ಹೋದ ಪ್ರಾಣ ಮತ್ತೆ ಬಂತು. ಏನಮ್ಮ ಆ ಆಲೋಚನೆ? ಪದ್ಮ ಅವಳ ಆಲೋಚನೆಯನ್ನು ವೀರಯ್ಯನ ಕಿವಿಯಲ್ಲಿ ಹೇಳಿದ್ಲು. ವೀರಯ್ಯ ತುಂಬಾನೇ ಸಂತೋಷ ಪಡುತ್ತಾ, ಅಮ್ಮ, ನಿನ್ನ ಉಪಾಯ ತುಂಬಾ ಚೆನ್ನಾಗಿದೆ. ಆದ್ರೆ ಇದಕ್ಕೆ ಎಲ್ಲ ರೈತರು ಒಪ್ಕೋತಾರ ಇಲ್ವಾ ಅಂತ ಗೊತ್ತಿಲ್ವೇ? ನೀವು ನಾಳೆ ಬೆಳಿಗ್ಗೆ ಬೇಗ ಹೋಗಿ ಎಲ್ಲರನ್ನೂ ಒಂದೇ ಕಡೆ ಸೇರ್ಸಿ ಮಾವಯ್ಯ. ಹೀಗೆ ಪದ್ಮ ಹೇಳಿದಾಗ ವೀರಯ್ಯ ಮರುದಿನ ಆ ಊರಿನ ಎಲ್ಲ ವ್ಯವಸಾಯಿಗಳನ್ನು ಒಂದೇ ಕಡೆ ಒಟ್ಟಿಗೆ ಸೇರ್ಸಿದ. ಏನ್ ವೀರಯ್ಯ, ಯಾಕೆ ಊರಲ್ಲಿರುವ ರೈತರನ್ನು ಒಟ್ಟಿಗೆ ಬರಕ್ಕೇಳಿದ್ದು? ನಿಮ್ನ ಯಾಕೆ ಬರಕ್ಕೇಳಿದ್ದು ಅಂತ ನನ್ ಸೊಸೆ ಹೇಳ್ತಾಳೆ, ಕೇಳ್ಕೊಳ್ಳಿ. ವೀರಯ್ಯ ಹೇಳಿದಾಗ ಪದ್ಮ ಎಲ್ಲರ ಮುಂದೆ ನಿಂತ್ಕೊಂಡು ಅವಳ ಆಲೋಚನೆಯನ್ನು ಎಲ್ಲರಿಗೂ ಹೇಳಿದ್ಲು. ಎಲ್ಲರೂ ಕೇಳ್ಕೊಳ್ಳಿ, ನಮ್ಮೆಲ್ಲರದು ಒಂದೇ ಸಮಸ್ಯೆ. ಇವಾಗ ವ್ಯವಸಾಯ ಮಾಡ್ಬೇಕು ಅಂದ್ರೆ ಕೂಲಿ ಹಣವನ್ನು ಮೊದ್ಲೇ ಕೇಳ್ತಾ ಇದ್ದಾರೆ. ನಮ್ಮ ಜೊತೆ ಕೂಲಿ ಕೊಡ್ಲಿಕ್ಕೆ ಮೊದ್ಲೇ ಹಣ ಇಲ್ವಲ್ಲ? ಹೌದು, ಅದಕ್ಕಿವಾಗ ಏನ್ ಮಾಡೋದು ಪದ್ಮ? ಅದಕ್ಕೇನೆ ನಾವೆಲ್ಲರೂ ಸೇರಿ ಒಂದ್ ಕೆಲ್ಸ ಮಾಡೋಣ. ನಾವೆಲ್ಲರೂ ಒಂದೇ ದಿನ ಒಟ್ಟಿಗೆ ಕೂಡಿ ಒಬ್ಬೊಬ್ಬರ ರೈತರ ಹೊಲದಲ್ಲಿ ಬಿತ್ತನೆ ಮಾಡೋಣ. ಹೀಗೆ ಪ್ರತಿದಿನ ಒಬ್ಬೊಬ್ಬರ ಹೊಲದಲ್ಲಿ ಎಲ್ಲರೂ ಸೇರಿ ಒಂದೇ ದಿನ ಕೆಲಸ ಮಾಡಿ ಹೀಗೆ ಎಲ್ಲರ ಹೊಲದಲ್ಲೂ ಕೂಲಿ ಇಲ್ದೆ ಒಟ್ಟಿಗೆ ವ್ಯವಸಾಯ ಮಾಡ್ಬೋದು. ಹಾಗೆ ಮಾಡಿದ್ರೆ ಎಲ್ರಿಗೂ ಕೂಲಿ ಹಣ ಉಳಿಯುತ್ತೆ. ಪದ್ಮ ಹೇಳಿದ ಆಲೋಚನೆ ಎಲ್ಲರಿಗೂ ತುಂಬಾನೇ ಇಷ್ಟವಾಯಿತು. ಪದ್ಮ, ನೀನ್ ಹೇಳಿದ್ದು ಒಳ್ಳೆ ವಿಷಯ. ಇನ್ಮುಂದೆ ಪ್ರತಿದಿನ ಒಬ್ಬೊಬ್ಬರ ಹೊಲದಲ್ಲಿ ಒಂದೊಂದಿನ ಹೋಗಿ ವ್ಯವಸಾಯಕ್ಕೆ ಬೇಕಾದ ಕೆಲಸ ಮಾಡೋಣ. ಹೀಗೆ ಮಲ್ಲಯ್ಯ ಹೇಳಿದಾಗ ಎಲ್ಲರೂ ಅದಕ್ಕೆ ಒಪ್ಪಿಕೊಂಡ್ರು. ಹೀಗೆ ಮರುದಿನ ಪ್ರತಿಯೊಬ್ಬರು ಹಸುಗಳು, ಎತ್ತು, ಬೇಕಾದ ಬಿತ್ತನೆಗಳನ್ನೆಲ್ಲ ತೆಗೆದುಕೊಂಡು ಹೊಲಕ್ಕೆ ಹೋದ್ರು. ಪದ್ಮ ಎಲ್ಲರ ಜೊತೆ ಸೇರಿ ಮಳೆಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಅಮ್ಮ ಪದ್ಮ, ನಿನ್ಗೆ ಯಾಕಮ್ಮ ಈ ಕೆಲ್ಸ? ನೀನೋಗಿ ಬಿತ್ತನೆ ಕೆಲ್ಸ ಮಾಡು. ಮಾವಯ್ಯ, ನನ್ಗೆ ಈ ಕೆಲ್ಸ ಮಾಡ್ಲಿಕ್ಕೆ ಗೊತ್ತು. ನಮ್ ತಂದೆ ನನ್ಗೆ ಎಲ್ಲ ಕೆಲ್ಸ ಹೇಳಿಕೊಟ್ಟಿದ್ದಾರೆ. ಹೀಗೆ ಹಸುವಿನ ಜೊತೆ ಸೇರಿ ಹೊಲನ ಹೂಳ್ತಾ ಇದ್ಲು. ವೀರಯ್ಯ ಅವನ ಮಗನನ್ನು ನೋಡಿ, ಲೇ ನೋಡೋ ನನ್ ಸೊಸೆನ ಹೇಗೆ ಕೆಲ್ಸ ಮಾಡ್ತಿದ್ದಾಳೆ ಅಂತ. ಹೀಗೆ ಅವನ ಮಗನನ್ನು ಕೀಟ್ಲೆ ಮಾಡ್ತಾ ಇದ್ದ ವೀರಯ್ಯ. ಮತ್ತೊಂದು ಕಡೆ ಕಮಲ ಎಲ್ಲರಿಗೂ ಅಡುಗೆಯನ್ನು ಮಾಡಿ ಹೊಲಕ್ಕೆ ತಗೊಬಂದ್ಲು. ಅತ್ತೆ, ಊಟ ತಗೊಂಬಂದಿದ್ದೀರಾ? ಆವಾಗ್ಲಿಂದ ತುಂಬಾ ಹಸಿವಾಗ್ತಿದೆ, ಕೊಡಿ ಊಟ ಮಾಡ್ತೀನಿ. ಪದ್ಮ ತನ್ನ ಅತ್ತೆ ತಂದ ಊಟವನ್ನು ಮಾಡ್ತಾ ಇದ್ಲು.
ಹೀಗೆ ಅಲ್ಲಿರುವ ಕೆಲ್ಸದಾಳುಗಳೆಲ್ಲ ಒಟ್ಟಿಗೆ ಕೂತು ಊಟ ಮಾಡಿದ್ರು. ವೀರಯ್ಯ, ಏನೇ ಆದ್ರೂ ನಿನ್ ಸೊಸೆ ತುಂಬಾನೇ ಬುದ್ಧಿವಂತೆ. ಇನ್ ಮುಂದೆ ವ್ಯವಸಾಯ ಮಾಡಕ್ಕಾಗೋದಿಲ್ಲ ಅಂತ ಆಲೋಚನೆ ಮಾಡಿದಾಗ ಒಳ್ಳೆ ಉಪಾಯ ಮಾಡಿ ಎಲ್ಲರೂ ಅವರವರ ಭೂಮಿಯಲ್ಲಿ ವ್ಯವಸಾಯ ಮಾಡೋ ರೀತಿ ಮಾಡ್ಬಿಟ್ಲು. ನನ್ನ ಸೊಸೆ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಹೀಗೆ ವೀರಯ್ಯ ತುಂಬಾನೇ ಹೆಮ್ಮೆ ಪಡ್ತಾ ಇದ್ದ. ಪದ್ಮ ಹೇಳಿದ ಹಾಗೇನೆ ಎಲ್ಲರೂ ಸೇರಿ ಬಿತ್ತನೆ ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಎಲ್ಲರೂ ಒಗ್ಗಟ್ಟಿನಿಂದ ನಾಟಿಯನ್ನು ಕೂಡ ಮಾಡಿದ್ರು. ಹೀಗೆ ಎಲ್ಲರೂ ಪದ್ಮನ ಹೊಗಳ್ತಾ ಇದ್ರು. ಪಕ್ಕದ ಊರಿನಿಂದ ವೆಂಕಟ್ ಎನ್ನುವವನು ಪದ್ಮನ ನೋಡಲು ಅವರ ಊರಿಗೆ ಬಂದ. ಎಲ್ಲರೂ ತುಂಬಾ ಸಂತೋಷದಿಂದ ಅವರವರ ಹೊಲಕ್ಕೆ ಹೋಗುವುದನ್ನು ನೋಡಿ ಅವನು, ಏನಯ್ಯ, ನಮ್ಮ ಊರಲ್ಲಿ ಭೂಮಿನ ಅಗಿಬೇಕು ಅಂದ್ರೆ ಮೊದ್ಲು ಎಲ್ಲರೂ ಹಣವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ನಿಮ್ಮ ಊರಲ್ಲಿ ನಾಟಿ ಕೂಡ ಮಾಡಿಯಾಗಿದೆ. ಹೀಗೆ ಆಶ್ಚರ್ಯದಿಂದ ಕೇಳಿದ. ಅವರು ಪದ್ಮನ ಬಗ್ಗೆ, ಅವಳ ಬುದ್ಧಿವಂತಿಕೆ ಬಗ್ಗೆ ಹೇಳಿದಾಗ ಅವನು ಕೂಡ ಪದ್ಮನ ಬಳಿ ಬಂದು ಊರಿನ ಕಷ್ಟವನ್ನು ಹೇಳಿಕೊಂಡ. ನಿಮ್ಮ ಊರಿನ ಕಷ್ಟ ಏನು ಅಂತ ನಂಗೆ ಗೊತ್ತಾಯ್ತು. ನಾಳೆ ನಾನ್ ನಿಮ್ಮ ಊರಿಗೆ ಬರ್ತೀನಿ. ನಿಮ್ಮ ಊರಿನ ಜನರನ್ನು ಒಂದೇ ಕಡೆ ಸೇರ್ಸಿಡಿ. ಹಾಗೆ ಹೇಳಿದ್ಲು ಪದ್ಮ. ಹೇಳಿದ ಹಾಗೇನೆ ವೆಂಕಟ್ ಊರಿನ ಜನರನ್ನು ಒಂದು ಕಡೆ ಸೇರ್ಸ್ದ. ಪದ್ಮ ಬಂದು ಅವಳ ಉಪಾಯವನ್ನು ಎಲ್ಲರಿಗೂ ಹೇಳಿದ್ಲು. ನಾನು ನಮ್ಮ ಊರಿನ ಜನರು ಈ ರೀತಿ ಮಾಡಿದ್ರಿಂದನೇ ನಾವೆಲ್ಲರೂ ಇವತ್ತು ವ್ಯವಸಾಯ ಮಾಡಿಕೊಂಡು ಸಂತೋಷವಾಗಿದ್ದೀವಿ. ನೀವು ಕೂಡ ಸಂತೋಷವಾಗಿರ್ಬೇಕು ಅಂದ್ರೆ ನೀವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕು. ಹೀಗೆ ಪದ್ಮ ಹೇಳಿದಾಗ ಅವಳ ಮಾತು ಎಲ್ಲರಿಗೂ ಸರಿ ಅನ್ನಿಸಿತು. ಹೀಗೆ ಒಗ್ಗಟ್ಟಿನಿಂದ ಎಲ್ಲರೂ ಪದ್ಮನ ಮಾತನ್ನು ಕೇಳಿ ಭೂಮಿಯನ್ನು ಅಗೆದು ವ್ಯವಸಾಯ ಮಾಡಲು ಆರಂಭಿಸಿದ್ರು.